ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತು ನಾನು ನಿಮಗೆ ನಿಶಾ ಹೇರ್ ಮೆಹಂದಿನ ಹೇಗೆ ಅಪ್ಲೈ ಮಾಡ್ಕೊಳ್ಳೋದು ಮತ್ತು ಅದನ್ನು ಹೇಗೆ ಕಲಸಿಟ್ಕೊಳ್ಳೋದು, ಅದನ್ನು ಕಲಸೋದಕ್ಕೆ ಯಾವೆಲ್ಲ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಬೇಕು ಅಂತೇಳಿ ಇವತ್ತಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನಾವು ನಾರ್ಮಲಾಗಿ ನಿಶಾನ ನೀರಿನಲ್ಲಿ ಮಿಕ್ಸ್ ಮಾಡಿ ಕಲಸಿ ಹಚ್ಕೊಳ್ತೀವಿ. ಬಟ್ ಈ ರೀತಿ ಮೆಥಡಲ್ಲಿ ನಾನು ತೋರಿಸೋ ಮೆಥಡಲ್ಲಿ ಕಲಸಿ ನೀವು ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನಿಮಗೆ ಸ್ವಲ್ಪ ಜಾಸ್ತಿ ದಿನ ಹೇರ್ ಕಲರ್ ಹಾಗೆ ಕೂದಲಲ್ಲಿ ಇರುತ್ತೆ ಮತ್ತು ಅದು ತುಂಬ ಶೈನಿಂಗ್ ಆಗಿರುತ್ತೆ ಮತ್ತು ಡಿಫ್ರೆಂಟ್ ಕಲರ್ನ ಕೊಡುತ್ತೆ. ತುಂಬ ಶೈನಿಂಗ್ ಇರುತ್ತೆ ಕೂದಲು. ಜೊತೆಗೆ ಯಾರಿಗೆಲ್ಲ ಡ್ರ್ಯಾಂಡ್ರಫ್ ಇದೆ ಅವರಿಗೆ ಕೂಡ ಇದು ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಕೂದಲು ತುಂಬ ಶೈನಿಂಗ್ ಆಗಿರುತ್ತೆ ಮತ್ತು ತುಂಬ ಲಾಂಗ್ ಲಾಸ್ಟಿಂಗ್ ಆಗಿ ರಿಸಲ್ಟ್ನ ಕೊಡುತ್ತೆ. ಆದಷ್ಟು ಜಾಸ್ತಿ ದಿನ ನಿಮಗೆ ಕೂದಲು ಕಲರ್ ಆಗಿ ಕಾಣಿಸುತ್ತೆ. ಇದನ್ನು ಹೇಗೆ ಯೂಸ್ ಮಾಡ್ಕೊಳ್ಳೋದಂತೇಳಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಒಂದು ಪ್ಯಾಕೆಟ್ ನಿಶಾ ಪೌಡರ್ನ ನಾನಿಲ್ಲಿ ತೊಗೊಂಡಿದ್ದೀನಿ. ನಿಶಾ ಹೇರ್ ಕಲರ್ ಅಥವಾ ನಿಶಾ ಹೇರ್ ಮೆಹಂದಿ ಅಂದರೆ ನಿಮಗೆ ಎಲ್ಲ ಕಡೆ ಸಿಗುತ್ತೆ. ಅದು 15 ರೂಪಾಯಿ ಪ್ಯಾಕ್ ಆಗಿರುತ್ತೆ. ಇದು ನಿಮಗೆ 2-3 ಕಲರಲ್ಲಿ ಸಿಗುತ್ತೆ. ನಾನಿಲ್ಲಿ ಬ್ಲ್ಯಾಕನ್ನು ಯೂಸ್ ಮಾಡ್ತಾ ಇದ್ದೀನಿ. ನೀವು ಬೇಕಿದ್ರೆ ಬರ್ಗಂಡಿ ಕೂಡ ತೊಗೊಳ್ಬೋದು. ನೋಡಿ, ಇದನ್ನು ಈ ರೀತಿ ನಾವು ಟೀ ಪೌಡರ್ ಮತ್ತು ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕಿ ಈ ರೀತಿ ಚೆನ್ನಾಗಿ ಕುದಿಯೋದಕ್ಕೆ ಇಟ್ಕೋಬೇಕಾಗತ್ತೆ. ಸೊ ಹುಣಸೆ ಹಣ್ಣು ಹಾಕೋದ್ರಿಂದ ಅದು ಡಿಫ್ರೆಂಟ್ ಕಲರ್ನ ಕೊಡುತ್ತೆ. ಕೂದಲಿಗೆ ತುಂಬ ನ್ಯಾಚುರಲ್ ಆದ ಡಾರ್ಕ್ ಬ್ರೌನ್ ಕಲರ್, ಕೆಲವೊಬ್ಬರಿಗೆ ಡಾರ್ಕ್ ಬ್ರೌನ್ ಕಲರ್ ಬರುತ್ತೆ, ಇನ್ನು ಕೆಲವೊಬ್ಬರಿಗೆ ಡಾರ್ಕ್ ಬ್ಲ್ಯಾಕ್ ಆಗುತ್ತೆ ಇದು. ಸೊ ಆ ರೀತಿ ಒಳ್ಳೆ ಕಲರ್ನ ಕೊಡೋದಕ್ಕೆ ಇದು ನಮಗೆ ತುಂಬ ಹೆಲ್ಪ್ ಮಾಡುತ್ತೆ. ಹಾಗೆ ನಾನಿಲ್ಲಿ ಸ್ವಲ್ಪ ಟೀ ಪೌಡರ್ನ ಹಾಕ್ಕೊಂಡಿದ್ದೀನಿ. ಟೀ ಡಿಕಾಕ್ಷನ್ ಹಾಕೋದ್ರಿಂದನೂ ಅಷ್ಟೇ ನಮಗೆ ಕೂದಲು ತುಂಬ ಶೈನಿಂಗ್ ಆಗಿ ಬರುತ್ತೆ. ಮತ್ತು ಅದು ನಾವೇನು ಕೂದಲಿಗೆ ಅಪ್ಲೈ ಮಾಡ್ಕೊಂಡಾಗ ಅದು ಬಿಸಿಲಿಗೆ ಹೋದಾಗ ಒಂಥರ ಡಿಫ್ರೆಂಟ್ ಕಲರ್ ಕಾಣುತ್ತೆ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಟೀ ಪೌಡರ್ನ ಕೂಡ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಎರಡನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಸೊ ಇದು ನಾವು ಒಂದು ಗ್ಲಾಸ್ ಹಾಕಿದ್ದೀವಿ ಅಂದರೆ ಇದೊಂದು ಅರ್ಧ ಗ್ಲಾಸ್ ಆಗೋ ತನಕ ನಾವು ಈ ರೀತಿ ಚೆನ್ನಾಗಿ ಕುದಿಸ್ಕೊಳ್ಬೇಕಾಗತ್ತೆ. ಸೊ ನೀವು ಒಂದ್ಸಲ ಈ ರೀತಿ ಅಪ್ಲೈ ಮಾಡಿ ಟ್ರೈ ಮಾಡಿ ನೋಡಿ, ಒಳ್ಳೆ ರಿಸಲ್ಟ್ ಬರುತ್ತೆ. ಸೊ ಗಾರ್ನಿಯರ್ ಅಥವಾ ಬೇರೆ ಪ್ರಾಡಕ್ಟ್ಸ್ಗಳೆಲ್ಲ ತುಂಬ ಕಾಸ್ಟ್ಲಿ ಇರುತ್ತೆ ಮತ್ತು ಅದರಲ್ಲಿ ಆದಷ್ಟು ಜಾಸ್ತಿ ಕೆಮಿಕಲ್ಸ್ನ ಯೂಸ್ ಮಾಡಿರ್ತಾರೆ. ಇದು ನ್ಯಾಚುರಲ್ ಹೆನ್ನ ಆಗಿರೋದ್ರಿಂದ, ನ್ಯಾಚುರಲ್ ಮೆಹಂದಿ ಪೌಡರ್ ಆಗಿರೋದ್ರಿಂದ ನಾವು ಈಸಿಯಾಗಿ ಅಪ್ಲೈ ಮಾಡ್ಕೊಳ್ಬೋದು. ಇವಾಗ ನಾನದು ಸ್ಟವನ್ನು ಆಫ್ ಮಾಡಿದ್ದೀನಿ. ಅದು ಚೆನ್ನಾಗಿ ನಾನೀಗ ಆಲ್ರೆಡಿ ಹೇಳಿರೋಗೆ ಒಂದು ಗ್ಲಾಸ್ ಹಾಕಿದರೆ ಅರ್ಧ ಗ್ಲಾಸ್ ಆಗೋ ತನಕ ಅದನ್ನು ನಾವು ಕುದಿಸ್ಕೊಳ್ಬೇಕಾಗತ್ತೆ. ನಂತರ ನಾನಿಲ್ಲಿ ಒಂದು ಕಬ್ಬಣದ ಪ್ಯಾನ್ ತೊಗೊಂಡಿದ್ದೀನಿ. ಆದಷ್ಟು ಇದನ್ನು ನೀವು ಕಬ್ಬಣದ ಪ್ಯಾನಲ್ಲಿ ಕಲಿಸ್ಕೊಂಡು ಹಾಕೋದ್ರಿಂದ ನಿಮಗೆ ಒಳ್ಳೆ ರಿಸಲ್ಟ್ ಬರುತ್ತೆ. ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಕಬ್ಬಣದ್ದು ಪಾತ್ರೆ ಇದ್ದರೆ ಅಥವಾ ಪ್ಯಾನ್ ಇದ್ದರೆ ಯಾವುದಿದ್ದರೆ ಅದಕ್ಕೆ ನೀವು ಕಲಿಸ್ಕೊಳ್ಬೇಕಾಗತ್ತೆ. ಅದದು ಕಬ್ಬಣದಾಗಿರಬೇಕು, ಅವಾಗ ನಿಮಗೆ ಬೆಸ್ಟ್ ರಿಸಲ್ಟ್ನ ಕೊಡುತ್ತೆ. If in case ಇಲ್ಲ ಅಂತಂದರೆ ನೀವು ಯಾವ್ದಾದ್ರು ಒಂದು ಪ್ಲಾಸ್ಟಿಕ್ ಬೌಲ್ ಅಥವಾ ಗ್ಲಾಸ್ ಬೌಲಲ್ಲೂ ಕೂಡ ಕಲಿಸ್ಕೊಳ್ಬೋದಾಗತ್ತೆ. ನಂತರ ನಾನಿಲ್ಲಿ ಸ್ವಲ್ಪ ಮೊಸರನ್ನ ಹಾಕ್ಕೊಳ್ತಾ ಇದ್ದೀನಿ.
ಸೊ ಮೊಸರು ಹಾಕೊಂಡ್ರಿಂದನೂ ಅಷ್ಟೇ ಕೂದಲು ತುಂಬ ಶೈನಿಂಗ್ ಆಗಿರುತ್ತೆ, ತುಂಬ ಸಾಫ್ಟ್ ಆಗಿರುತ್ತೆ. ಮತ್ತು ಯಾರಿಗೆಲ್ಲ ಡ್ಯಾಂಡ್ರಫ್ ಇದೆ ಅವರಿಗೆ ಇದು ಬೆಸ್ಟ್ ಅಂತಲೇ ಹೇಳ್ಬೋದು. ಅದನ್ನು ಕೂಡ ನಾನಿಲ್ಲಿ 1 ಸ್ಪೂನಿಂದ 2 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ ಮೊಸರನ್ನು. ಸೊ ಮೊಸರು ತುಂಬ ಶೈನಿಂಗ್ ಕೊಡುತ್ತೆ ಕೂದಲಿಗೆ ಮತ್ತು ತುಂಬ ಸಾಫ್ಟಾಗಿ ಆಗುತ್ತೆ ಕೂದಲು. ಸೊ ನಾವು ಮೆಹಂದಿ ಹಾಕ್ತಾ ಇರೋದ್ರಿಂದ ಅದು ಸ್ವಲ್ಪ ರಫ್ ಆಗುತ್ತೆ, ಅದಕ್ಕೋಸ್ಕರ ನಾನಿಲ್ಲಿ ಸ್ವಲ್ಪ ಮೊಸರನ್ನು ಯೂಸ್ ಮಾಡ್ತಾಯಿದ್ದೀನಿ. ಇವಾಗ ನಾನು ಇದಕ್ಕೆ ನಾನೀಗ ಆಲ್ರೆಡಿ ಕುದಿಸಿಟ್ಕೊಂಡಿರುವಂಥ ನೀರನ್ನು ಆ್ಯಡ್ ಮಾಡ್ಕೊಳ್ತೀನಿ. ನೀವು ಆದಷ್ಟು ಅದನ್ನು ಬಿಸಿ ಇರುವಾಗಲೇ ಹಾಕ್ಕೊಳ್ಳಿ. ನೀವು ಯಾವಾಗಲೂ ಫಸ್ಟ್ ಮೆಹಂದಿನ ಅಪ್ಲೈ ಮಾಡಿದಾಗ ಕೂದಲನ್ನ ಆದಷ್ಟು ಪ್ಲೇನ್ ವಾಟರಲ್ಲಿ ವಾಶ್ ಮಾಡಿ, ಯಾವುದೇ ರೀತಿಯಾದ ಶಾಂಪೂನ ಯೂಸ್ ಮಾಡಬೇಡಿ. ನಾವೇನು ಮೆಹಂದಿ ಅಪ್ಲೈ ಮಾಡಿರ್ತೀವಿ ಆ ಡಸ್ಟ್ ಹೋಗೋ ತನಕ ನಾವು ಪ್ಲೇನ್ ವಾಟರಲ್ಲಿ, ಬಿಸಿ ನೀರು ಪ್ಲೇನ್ ವಾಟರಲ್ಲಿ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ಇವಾಗ ನಾನು ಇದಕ್ಕೆ ಇಂಡಿಗೋ ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ. ಸೊ ಇಂಡಿಗೋ ಪೌಡರ್ ಒಂದು ನ್ಯಾಚುರಲ್ ಹೇರ್ ಕಲರ್ ಆಗಿರುತ್ತೆ, ಅದು ಪ್ಲ್ಯಾಂಟ್ ಬೇಸ್ಡ್ ಹೇರ್ ಕಲರ್ ಆಗಿರುತ್ತೆ. ಇದನ್ನು ನಾನಿಲ್ಲಿ 1 ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಇದು ನಿಮಗೆ ಎಲ್ಲ ಆನ್ಲೈನ್ ಶಾಪ್ಸಲ್ಲೂ ಸಿಗುತ್ತೆ ಮತ್ತು ಅಂಗಡಿಗಳಲ್ಲೂ ಸಿಗುತ್ತೆ. ಯಾರಿಗಾದರೂ ಈ ಪ್ರಾಡಕ್ಟ್ ಲಿಂಕ್ ಬೇಕಿದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಲಿಂಕ್ ಅಂತ ಹೇಳಿ ಮೆಸೇಜ್ ಮಾಡಿ, ನಾನು ನಿಮಗೆ ಲಿಂಕನ್ನು ಶೇರ್ ಮಾಡ್ತೀನಿ. ಇದು ನಿಮಗೆ 79 ರೂಪಾಯಿ ಬೀಳುತ್ತೆ. ಬಟ್ ಇದು ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಅಂತಲೇ ಹೇಳ್ಬೋದು. ನ್ಯಾಚುರಲ್ ಆಗಿ ನಿಮಗೆ ಪ್ಲ್ಯಾಂಟ್ ಬೇಸ್ಡ್ ಹೇರ್ ಕಲರ್ನ ಕೊಡುತ್ತೆ. ಇದು ಇಂಡಿಗೋ ಪೌಡರ್ ನಿಮಗೆ ಅಮೆಜಾನ್ನಲ್ಲಿ 79 ರುಪೀಸ್ಗೆಲ್ಲ ಸಿಗುತ್ತೆ. ನೀವು ಒನ್ ಟೈಮ್ ಇನ್ವೆಸ್ಟ್ ಮಾಡಿ ಅದನ್ನು ತರಿಸ್ಕೊಳ್ಬೋದು. ಲಿಂಕ್ ಅಂತ ಹೇಳಿ ಕಮೆಂಟ್ ಮಾಡಿದ್ರೆ ನಾನು ನಿಮಗೆ ಲಿಂಕನ್ನು ಶೇರ್ ಮಾಡ್ತೀನಿ. ಸೊ ಇವಾಗ ಇದನ್ನು ನಾವು ಚೆನ್ನಾಗಿ ಬೀಟ್ ಮಾಡಿ ಕಲಿಸ್ಕೊಳ್ಬೇಕಾಗತ್ತೆ. ನಾವು ಎಷ್ಟು ಚೆನ್ನಾಗಿ ಬೀಟ್ ಮಾಡ್ತೀವಿ ಅಷ್ಟು ನಮಗೆ ಒಳ್ಳೆ ಕಲರ್ ಬರುತ್ತೆ. ಸೊ ಆದ್ದರಿಂದ ಇದನ್ನು ಚೆನ್ನಾಗಿ ಬೀಟ್ ಮಾಡಿ. ಸೊ ನಾನೀಗ ಆಲ್ರೆಡಿ ಹೇಳ್ತಿದ್ದ ಹಾಗೆ ಫಸ್ಟ್ ಟೈಮ್ ವಾಶ್ ಮಾಡಬೇಕಾದ್ರೆ ನೀವು ಮೆಹಂದಿನ ಅಪ್ಲೈ ಮಾಡಿದಾಗ ಆದಷ್ಟು ಬಿಸಿ ನೀರಲ್ಲಿ ಪ್ಲೇನ್ ವಾಟರಲ್ಲಿ ವಾಶ್ ಮಾಡಿ, ಯಾವುದೇ ರೀತಿಯಾದ ಶಾಂಪೂನ ಯೂಸ್ ಮಾಡೋದಕ್ಕೆ ಹೋಗಬೇಡಿ. ಯಾವಾಗ ನೀವು ಸ್ನಾನ ಮಾಡಿಕೊಂಡು ಕೂದಲು ಎಲ್ಲ ಚೆನ್ನಾಗಿ ಡ್ರೈ ಆದಮೇಲೆ ನೀವು ಸ್ವಲ್ಪ ಹೇರ್ ಆಯಿಲ್ನ ಅಪ್ಲೈ ಮಾಡಿ. ನಾರ್ಮಲಾಗಿ ಆಯಿಲ್ ಒಂದು 6 to 7 hours ಬಿಟ್ಟು ನಂತರ ನೀವು ವಾಶ್ ಮಾಡ್ಕೊಳ್ಬೇಕು. ಸೊ ಈ ಪ್ಯಾಕ್ನೂ ಅಷ್ಟೇ ನೀವು 3 to 4 hours ಕೂದಲಿಗೆ ಬಿಟ್ಟರೆ ಸಾಕು, ನಿಮಗೆ ಒಳ್ಳೆ ಕಲರ್ ಬರುತ್ತೆ. ನೀವು ಬೇಕಿದ್ದರೆ ಇದನ್ನು 3 to 4 hours ಬಿಟ್ಟು ನಂತರ ಅಪ್ಲೈ ಮಾಡ್ಕೋಬೋದು, ಅಥವಾ ಇಮ್ಮಿಡಿಯೇಟಾಗಿ ಕೂಡ ನೀವು ಅಪ್ಲೈ ಮಾಡ್ಕೊಳ್ಬೋದು. ಸೊ ಅಪ್ಲೈ ಮಾಡ್ಕೊಂಡಿದ್ದ ನಂತರ ನೀವು 3 to 4 hours ಬಿಟ್ಟು ಅದನ್ನು ನೀಟಾಗಿ ಬಿಸಿನೀರು ಪ್ಲೇನ್ ವಾಟರಲ್ಲಿ ವಾಶ್ ಮಾಡಿಕೊಂಡು ಕೂದಲು ಚೆನ್ನಾಗಿ ಡ್ರೈ ಆದಮೇಲೆ ಅದಕ್ಕೆ ಆಯಿಲ್ ಅಪ್ಲೈ ಮಾಡಿ ನೆಕ್ಸ್ಟ್ ಡೇ ನೀವು ಶಾಂಪೂ ಮಾಡ್ಕೊಳ್ಬೋದು. ಆವಾಗ ಕೂದಲು ತುಂಬ ಸಾಫ್ಟಾಗಿ ಶೈನಿಂಗ್ ಆಗಿ ಇರುತ್ತೆ. ಸೊ ನಾವು ಮೆಹಂದಿ ಅಪ್ಲೈ ಮಾಡಿರೋದ್ರಿಂದ ಕೂದಲು ತುಂಬ ಡ್ರೈ ಆಗಿರುತ್ತೆ, ಅದಕ್ಕೋಸ್ಕರ ನಾವು ಹೇರ್ ಆಯಿಲ್ನ ಅಪ್ಲೈ ಮಾಡಬೇಕಾಗತ್ತೆ.
ಸೊ ನೋಡಿ, ಇದನ್ನು ಈ ರೀತಿ ಕನ್ಸಿಸ್ಟೆನ್ಸಿಗೆ ಬರೋ ತನಕ ಚೆನ್ನಾಗಿ ಬೀಟ್ ಮಾಡಿ ಕಲಿಸ್ಕೊಳ್ಬೇಕು. ನಂತರ ಇದನ್ನು 1 ಅವರ್ ಅಥವಾ 2 ಅವರ್ಸ್, ನಿಮಗೆ ಟೈಮ್ ಇದೆ 3 to 4 hours ಬಿಟ್ಟು ಅಪ್ಲೈ ಮಾಡಿಕೊಂಡು ಕೂದಲಿನಲ್ಲಿ 3 to 4 hours ಬಿಟ್ಟು ನೀವು ಸ್ನಾನ ಮಾಡ್ಕೊಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.